ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಆರ ಅಂತ. ಬ್ಯಾಂಗ್ಳೂರಿಂದ ಹುಟ್ಟಿರೋದು, ಬದುಕಿರೋದು, ಓದಿರೋದು ಎಲ್ಲ. ಸೊ ಇದು ನನ್ನ ಫಸ್ಟ್ ಮೂವಿ ಡೆಬ್ಯೂ ಆಗ್ತಿರೋದು.
ಕೊಡಗಿನಿಂದ ಬಂದಿದ್ದೀನಿ. ಇನ್ ಬ್ಯಾಂಗ್ಳೂರ್ 5 ಇಯರ್ಸ್ ಆಯಿತು ಸ್ಟೇ ಮಾಡಿ. I am doing my education in Bangalore. Currently completed my MBA. ಇವಾಗ ಸದ್ಯಕ್ಕೆ this would be my first movie.
Dual role first time ಕಾಣಿಸ್ಕೊಂತ ಇದ್ದೀನಿ. ಸೊ ಸ್ಟೋರಿ ತುಂಬ ಚೆನ್ನಾಗಿದೆ. ಹೇಳಕ್ಕೆ ಏನೂ ಬಿಟ್ಟಿಲ್ಲ, ಅವರೆಲ್ಲ ಹೇಳ್ಬಿಟ್ಟಿದ್ದಾರೆ. ಸೊ ಇನ್ನೊಂದೇಂದ್ರೆ, ಲೈಕ್ ಇದರಲ್ಲಿ four forms of love ಅಂತ ತೋರಿಸಿದ್ರೆ, ಸೊ ಪ್ರತಿಯೊಂದು ಲೈಕ್ ಅಂದ್ರೆ ತುಂಬಾ ಕ್ಯೂಟ್ ಆಗಿ ಪ್ರತಿಯೊಂದು ಲವ್ಗೂ ಒಂದು ಒಳ್ಳೆ ರೀಸನ್ ತರ ಕೊಟ್ಟಿದ್ದಾರೆ. ಸೊ ತುಂಬಾ ಚೆನ್ನಾಗಿ ಅನ್ಸುತ್ತೆ. ಸೊ ಇವತ್ತಿನ ದಿನಕ್ಕೆ ಎಲ್ಲರಿಗೂ ಒಂದು ಯೂಸ್ಫುಲ್ ಆಗುವಂತ ಒಂದು ಮೂವಿ ಅಂಡ್ ಯೂಸ್ಫುಲ್ ಆಗುವಂತ ಒಂದು ಮೋರಲ್ ಇರುವಂತ ಒಂದು ಸಿನಿಮಾ ಅಂತ ಹೇಳ್ಬೋದು. ಹೇಳಿ ಸರ್.
ಪಿಕ್ಚರ್ ಅಂತ ಹೇಳಿದ್ರೆ, ರಾಜ್ಕುಮಾರ್ ಅವ್ರಿಗೆ ಸುಮಾರು 150 ಸಿನಿಮಾ ಅದೃಷ್ಟ ಅವ್ರಿಗೆ ಒಂದು ಟೈಟ್ಲ್ ಹಾಕೊಂಡಿರಲ್ಲ ಫಸ್ಟ್ ಬಿರುದನ್ನ.
ಹೌದೌದು ಹೌದೌದು
ನೀವು ಆಲ್ರೆಡಿ ಸುಪ್ರೀಂ ಸ್ಟಾರ್ ಅಂತ ಹಾಕೊಂಡಿಲ್ಲ, Shashikumar ಅವ್ರಿಗೆ ಆಲ್ರೆಡಿ ಹೆಸರಿದೆ, ನೀವು ಅವ್ರ ಟೈಟ್ಲ್ ನೀವು ಹಾಕ್ಸಿಲ್ಲ.
ಹೌದು. ಅಲ್ಲ, ಅದು ಸುಪ್ರೀಂ ಹೀರೋ ಅಂತ, ಸುಪ್ರೀಂ ಸ್ಟಾರ್ ಅಂತ ನಾನು ಹಾಕಿರೋದಲ್ಲ. ಸೊ ನಾನು ಹಾಕೊಳಕ್ಕಾಗಲ್ಲ. ಲಾಸ್ಟ್ ಟೈಮ್ ನೀವು ಬಂದಿದ್ರಿ ಅನ್ಸುತ್ತೆ ಕೃಷ್ಣ ನೀ ಬೇಗನೆ ಬರೋ ಮುಹೂರ್ತಕ್ಕೆ. ಅಲ್ಲಿ ಡೈರೆಕ್ಟ್ರು ಈ ತರ ಒಂದು ಬಿರುದನ್ನು ಕೊಡ್ತಾ ಇದೀನಿ ಅಂತ ಹೇಳಿದ್ರು. ಸೊ ಅಲ್ಲಿಂದ ಲೈಕ್ ಎಲ್ಲ ಮೂವಿ ಈ ತರನೇ ಸ್ಟಾರ್ಟ್ ಮಾಡಿದ್ದಾರೆ.
ಇಲ್ಲ, ಬಿರುದುಗಳು ಅವ್ರು ಜನಗಳು ಕೊಡ್ಬೇಕಲ್ವಾ, ಸಿನಿಮಾ ಹಿಟ್ ಆಗಿ ಜನ ನಾವು ನಾವೇ ಇಟ್ಕೊಂಡ್ಬಿಟ್ರೆ ಏನು ಚೆನ್ನಾಗಿಲ್ಲ.
ಹೌದೌದು, ಜನಗಳೇ ಸರ್, ಜನಗಳೇ ಕೊಡ್ಬೇಕು. ನಾವು ಇಟ್ಕೊಂಡಿಲ್ಲ, ನಾನು ಇಟ್ಕೊಂಡಿಲ್ವಲ್ಲ. ಯಾಕೆಂದ್ರೆ ಸಿ, ನಾನು ಹೇಳ್ದಂಗೆ ಸುಪ್ರೀಂ ಸ್ಟಾರ್ ಅನ್ನೋದು ನಾವು ಇಟ್ಕೊಂಡಿರೋದಲ್ಲ.
ಅದೇ.
ಇನ್ನೊಂದೇನಂದ್ರೆ, ಲಾಸ್ಟ್ ಮುಹೂರ್ತದಲ್ಲಿ ಅವ್ರು ಹೇಳಿದಾಗ ನೀವೆಲ್ಲ ಇದ್ರಿ ಅನ್ಸುತ್ತೆ ಆಗ ಆ ಮುಹೂರ್ತದಲ್ಲಿ. ಸೊ ಅವತ್ತೇ ಆ ಕ್ವಶನ್ ಕೇಳ್ಬೋದಾಗಿತ್ತು, ನೀವು ಕೇಳಿಲ್ಲ, ಇರ್ಲಿ ಪರವಾಗಿಲ್ಲ.
ಈಗ ಕೇಳ್ತೀನಿ.
ಬೇರೆಲ್ಲ ಇದ್ರು ಅನ್ಸುತ್ತೆ.
ಅದು ಬೇರೆ ರಜನಿಕಾಂತ್ ಸ್ಟೈಲ್.
ರಜನಿಕಾಂತ್ ಸ್ಟೈಲ್ ಯಾವ ಸ್ಟೈಲ್ ಹಾಕೋದು, ಡೈರೆಕ್ಟ್ ಇಷ್ಟ. ಇನ್ನೊಂದು ಫಿಲಮ್ ಅಲ್ಲಿ ಇವಾಗ ನಮ್ಮ ಬೇರೆ ತರನು ಹಾಕೋಬೋದು. ಸಿ, ನಾನು ಅವ್ರು ಕೊಟ್ಟಿರೋ ಪಾತ್ರ ಹೆಂಗ್ ಮಾಡ್ಬೇಕು ಅಂತ ಅಷ್ಟೇ ನಾನು ಫೋಕಸ್ ಮಾಡ್ತೀನಿ. ಸರ್, ಇದ್ಯಾಕೆ ಹಿಂಗ್ ಹಾಕಿದೆ, ಅದಕ್ಕೆ ಹಂಗೆ ನಾನು ಕೇಳಕ್ಕಾಗಲ್ಲ. ಯಾಕೆಂದ್ರೆ it's everything about to him.